ನಟ ಕಮಲ್ ಹಾಸನ್ ಕನ್ನಡಿಗರ ಭಾಷೆ ಕುರಿತು ನೀಡಿರುವ ವಿವಾದಾತ್ಮಕ ಹೇಳಿಕೆ ಖಂಡಿಸಿ ಹಾಗೂ ಕನ್ನಡಿಗರ ಕ್ಷಮೆ ಕೇಳಬೇಕೆಂದು ಆಗ್ರಹಿಸಿ ಧಾರವಾಡ ಜಿಲ್ಲಾಧಿಕಾರಿ ಕಚೇರಿ ಎದುರು ಪ್ರತಿಭಟನೆ ನಡೆಸಿದರು. ಕನ್ನಡದ ಕುರಿತು ಹಗುರವಾಗಿ ಮಾತನಾಡಿ ಕ್ಷಮೆ ಕೇಳದೆ ಮೊಂಡುತನ ತೋರುವ ಕಮಲ್ ಹಾಸನ್ ಕನ್ನಡಿಗರ ಕ್ಷಮೆ ಕೇಳದಿದ್ದರೆ ಮುಂದೆ ರಾಜ್ಯದಾದ್ಯಂತ ಉಗ್ರ ಹೋರಾಟ ನಡೆಸಲಾಗುವುದೆಂದು ಹಿರಿಯ ಸಾಹಿತಿಗಳು, ಚಿಂತಕರು, ಭಾಷಾ ತಜ್ಞರು, ಕರ್ನಾಟಕ ವಿದ್ಯಾವರ್ಧಕ ಸಂಘದ ಎಲ್ಲ ಪದಾಧಿಕಾರಿಗಳು ಸೋಮವಾರ ಪ್ರತಿಭಟನೆ ನಡೆಸಿ ನಟ ಕಮಲ್ ಹಾಸನ್ ವಿರುದ್ಧ ವಾಗ್ದಾಳಿ ನಡೆಸಿದರು. ಈ ಪ್ರತಿಭಟನೆಯಲ್ಲಿ ಕರ್ನಾಟಕ ವಿದ್ಯಾವರ್ಧಕ ಸಂಘದ ಅಧ್ಯಕ್ಷ ಚಂದ್ರಕಾಂತ್ ಪೆಲ್ಲದ್, ಹಿರಿಯ ಸಾಹಿತಿ ವೀರಣ್ಣ ರಾಜೂರ್, ಸಾಹಿತ್ಯ ಪರಿಷತ್ ಜಿಲ್ಲಾಧ್ಯಕ್ಷ ಡಾ ಲಿಂಗರಾಜ್ ಅಂಗಡಿ ಹಾಗೂ ಡಾ ಆನಂದ್ ಪಾಂಡುರಂಗಿ, ಶಂಕರ್ ಹಲಗತ್ತಿ, ಡಿಎಂ ಹಿರೇಮಠ್, ಹೇಮಾ ಪಟ್ಟಣಶೆಟ್ಟಿ, ಸತೀಶ್ ತುರುಮರಿ, ಮಲ್ಲಿಕಾರ್ಜುನ್ ಚಿಕ್ಮಠ್, ರಾಜು ಸಿಎಸ್ ಪಾಟೀಲ್, ಪಿಎಚ್ ನೀರಲ್ಕೇರಿ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ದಿನ ಈ ಒಂದು ಪ್ರತಿಭಟನೆಯಲ್ಲಿ ಭಾಗವಹಿಸಲಿಕ್ಕೆ ಬಂದು ತಮ್ಮ ಕಮಲ್ ಹಾಸನ ಹೇಳಿಕೆಯ ಬಗ್ಗೆ ತಮ್ಮ ಅಭಿಪ್ರಾಯಗಳನ್ನು ಇಲ್ಲಿ ಬಹಳ ನ್ಯಾಯಯುತವಾಗಿ ವ್ಯಕ್ತಪಡಿಸಿದ್ದಾರೆ. ಇದನ್ನು ಗಮನಿಸಿ ಕಮಲ್ ಹಾಸನ್ ಅವರು ಇದನ್ನು ಅವರು ಕ್ಷಮೆ ಕೇಳುವುದಲ್ಲ, ಇದು ಸರಿ ಅಂತ ಅಲ್ಲ ಅಂತ ಹೇಳಿ ಅವರು ಒಪ್ಪಿಕೊಂಡು ಒಳ್ಳೆ ತಗೊಳ್ಬೇಕು. ಇವತ್ತು ಕರ್ನಾಟಕ ವಿದ್ಯಾವರ್ಧಕ ಸಂಘ ಈ ಎಲ್ಲ ಹಿರಿಯರ ಅನುಭವಿಗಳ ಒಟ್ಟಾಗಿ ಸೇರಿ ನಮ್ಮ ಅಭಿಪ್ರಾಯಗಳನ್ನು ಈ ಒಂದು ಸಭೆಯ ಮೂಲಕ ಇವತ್ತು ವಿದ್ಯಾವರ್ಧಕ ಸಂಘ ಕಮಲ್ ಹಾಸನ್ ಅವರಿಗೆ ನೀಡಿದ್ದೇವೆ. ಇದನ್ನು ಅರ್ಥ ಮಾಡಿಕೊಂಡು ಇವತ್ತು ಅವರು ದೊಡ್ಡ ಮನುಷ್ಯರಾಗಲಿಕ್ಕೆ ಭಾಷೆಯ ಬಗ್ಗೆ ಇಂಥ ಒಂದು ದೇಶದ ಅನೇಕ ಜನರ ಮನಸ್ಸನ್ನು ಒಡೆಯುವ ಕೆಲಸ ಮಾಡದೆ ಈ ಕಾರ್ಯದಲ್ಲಿ ತಾವು ಒಪ್ಪಿಗೆ ತಪ್ಪನ್ನು ಆಗಿದೆ ಅನ್ನುವಂಥದ್ದನ್ನು ಕ್ಷಮೆ ಕೇಳುವುದರ ಮೂಲಕ ಕನ್ನಡ ನಾಡಿಗೆ ಮತ್ತು ಎಲ್ಲ ಜನತೆಗೆ, ಇಡೀ ಭಾರತದ ಎಲ್ಲ ಜನತೆ, ಎಲ್ಲ ಭಾಷೆಗಳ ಸೌಹಾರ್ದತೆಯಿಂದ ನಾವು ಭಾರತವನ್ನು ಮುನ್ನಡೆಸ್ತಾ ಇದ್ದೇವೆ. ಇಂಥ ಒಂದು ಪ್ರಸಂಗದಲ್ಲಿ ಈ ಸಣ್ಣತನ ಮಾಡಿ ಇವತ್ತ ಈ ಒಂದು ಕಾರ್ಯ ಮಾಡ್ತಾ ಇರುವ ಕಮಲ್ ಹಾಸನ್ ಅವರ ವಿಚಾರವನ್ನು ನಾವು ಖಂಡಿಸ್ತಾ ಇದ್ದೇವೆ ಈ ಸಭೆ ಮೂಲಕ ಅಂತ ಹೇಳಿ ನಾನು ಈ ಕಾರ್ಯದಲ್ಲಿ ಬಂದು ಭಾಗವಹಿಸಿದ ವಿದ್ಯಾ
ಇಂದು ಕರ್ನಾಟಕ ವಿದ್ಯಾವರ್ಧಕ ಸಂಘ ಕಮಲ್ ಹಾಸನ್ ಅವರ ಹೇಳಿಕೆಯ ಕುರಿತಂತೆ ಇವತ್ತು ಇಡೀ ಧಾರವಾಡದ ಎಲ್ಲ ಸಂಘಟನೆಗಳ ಹಾಗೂ ಎಲ್ಲ ವಿದ್ವಾಂಸರ ಸಾಹಿತಿಗಳ ಕೂಡಿ ಇವತ್ತು ಪ್ರತಿಭಟನಾ ಸಭೆಯನ್ನು ಮಾಡಿದ್ದೀವಿ. ಈ ಪ್ರತಿಭಟನಾ ಸಭೆಯೊಳಗೆ ಕಮಲ್ ಹಾಸನ್ ಅವರು ತಕ್ಷಣ ಕನ್ನಡಿಗರ ಕ್ಷಮೆಯನ್ನು ಕೋರಬೇಕು. ಯಾವುದೇ ಕಾರಣಕ್ಕೂ ಮಂಡತನ ಮಾಡದೇನೆ ಕನ್ನಡಿಗರ ಮನಸ್ಸನ್ನು ವಿಚಲಿತಗೊಳಿಸದೆ, ಅವರ ಮನಸ್ಸನ್ನು ರೋಷಗೊಳಿಸದ ಹಾಗೆ ತಕ್ಷಣ ಕ್ರಮ ಕೈಗೋಬೇಕು, ಆ ನೆಲೆಯನ್ನು ಪ್ರದರ್ಶಿಸಬೇಕು ಅಂತ ಕಮಲ್ ಹಾಸನ್ ಅವರಿಗೆ ನಾವು ಆಗ್ರಹ ಮಾಡ್ತಾ ಇದ್ದೀವಿ. ಚಂದ್ರಕಾಂತ್ ಬೆಲ್ಲದವರ ಅಧ್ಯಕ್ಷತೆಯೊಳಗೆ ಧಾರವಾಡದ ಸಮಸ್ತ ಸಂಘಟನೆಗಳು, ಸಮಸ್ತ ಸಾಹಿತಿಗಳು ಇದರೊಳಗೆ ಭಾಗವಹಿಸಿದ್ದಾರೆ. ನಮ್ಮ ಆಗ್ರಹ ಇಷ್ಟೇ, ತಮಿಳರ ಬಗ್ಗೆ ಆಗಲಿ ತಮಿಳ ಭಾಷೆಯ ಬಗ್ಗೆ ಆಗಲಿ ನಮ್ಮ ಯಾವುದೇ ಇದು ಇಲ್ಲ, ಅಪಸ್ವರ ಇಲ್ಲ. ಆದರೆ ಕಮಲ್ ಹಾಸನ್ ಅವರ ಹೇಳಿಕೆ ಬಗ್ಗೆ ನಮ್ಮ ಅಪಸ್ವರ ಮತ್ತು ನಮ್ಮ ರೋಷ. ಆ ಹಿನ್ನೆಲೆ ಒಬ್ಬ ಹಿರಿಯ ನಟ, ಒಬ್ಬ ಶ್ರೇಷ್ಠ ನಟ ಇಂಥ ಒಂದು ಬೇಜವಾಬ್ದಾರಿಯ ಹೇಳಿಕೆಯನ್ನು ಹೇಳಿದ್ರಿಂದ ಇವತ್ತು ಕನ್ನಡ ಜನ ಮನಸ್ಸು ನೋಸ್ಕೊಂಡಿದ್ದಾರೆ. ಆ ಮನಸ್ಸಿಗೆ ಶಾಂತ ಆಗಬೇಕು ಅಂತ ಹೇಳಿದ್ರೆ ಕನ್ನಡಿಗರ ಮನಸ್ಸು ಶಾಂತಗೊಳಿಸಬೇಕು ಅಂತಂದರೆ ಕಮಲ್ ಹಾಸನ್ ಅವರು ತಮ್ಮ ಹೇಳಿಕೆಯನ್ನು ಹಿಂಪಡಿಬೇಕು, ಕನ್ನಡಿಗರ ಕ್ಷಮೆ ಕೋರಬೇಕು ಅಂತ ನಾವು ಒತ್ತಾಸಪೂರ್ವಕ ಆಗ್ರಹಿಸ್ತೀವಿ.
ನೀಡಿದ ಹೇಳಿಕೆ, ನೀಡುತ್ತಿರೋ ಹೇಳಿಕೆ ಕನ್ನಡಿಗರಿಗೆ ಮನಸ್ಸಿಗೆ ಬಹಳ ನೋವನ್ನುಂಟು ಮಾಡ್ತಾ ಇದ್ದಾರೆ. ಇತಿಹಾಸವೇ ಗೊತ್ತಿಲ್ಲದಂಥವರು, ಅವರೊಬ್ಬರು ಚಿತ್ರನಟರು, ಚಿತ್ರರಂಗಕ್ಕಾಗಿ ಅವರು ಉಳ್ಕೋಬೇಕು. ಭಾಷೆಗೆ ಕನ್ನಡ ಮನಸ್ಸನ್ನು ಕಲಕಬಾರ್ದು. ಯಾಕಂದ್ರೆ ಇತಿಹಾಸ ಅವ್ರಿಗೆ ಗೊತ್ತಿಲ್ಲ. ಇಡೀ ತಮಿಳ ವಿದ್ವಾಂಸರಾಗಲಿ, ಕನ್ನಡ ವಿದ್ವಾಂಸರಾಗಲಿ, ಭಾಷಾ ತಜ್ಞರಾಗಲಿ ಏನು ಹೇಳ್ತಾರಂತಂದ್ರೆ, ತಮಿಳು ಮತ್ತು ಕನ್ನಡ ಎರಡು ದ್ರಾವಿಡ ಭಾಷೆಯಿಂದ ಹುಟ್ಟ್ಯಾವು, ತಮಿಳು ಭಾಷೆಯಿಂದ ಕನ್ನಡ ಹುಟ್ಟಿಲ್ಲ ಅಂತೇಳಿ ಕನ್ನಡ ಎಲ್ಲ ಭಾಷಾ ವಿದ್ವಾನಿಗಳು ಹೇಳ್ತಾ ಇದ್ದಾರೆ. ಇದರಿಂದ ನಮ್ಮ ಕನ್ನಡ ಭಾಷೆಗೆ ಅವಮಾನವನ್ನು ಮಾಡ್ತಾ ಇದ್ದಾರೆ. ನ್ಯಾಯಾಲಯ ಹೇಳಿದರು ಮತ್ತು ಇಷ್ಟೆಲ್ಲ ವಿದ್ವಾಂಸರು ಕರ್ನಾಟಕ ಎಲ್ಲ ರಾಜ್ಯದ ಜನತೆ ಅವರಲ್ಲಿ ಹೇಳಿದರು ಸಹ ಅವರು ಕ್ಷಮಾಪಣೆಯನ್ನು ಕೇಳ್ಕೋತಾ ಇಲ್ಲ. ಇನ್ನು ಅದೇ ದಾರಿ ಒಳಗೆ ಹೊಂಟಾರ. ಇದು ಅವರ ವ್ಯಕ್ತಿತ್ವಕ್ಕೆ ಸರಿಯಲ್ಲ. ಯಾಕಂದ್ರೆ ಇಡೀ ದೇಶದೊಳಗೆ ಅವರೊಬ್ಬ ಒಳ್ಳೆಯ ನಟರಂತೇಳಿ ಎಲ್ಲ ಭಾಷೆಗಳನ್ನು, ಜಾತಿಗಳನ್ನು ಮಿಕ್ಕಿ ಅವರನ್ನು ಎಲ್ಲ ಜನರು ಅಪ್ಕೊಂಡಾರ. ಅವರು ಅದಕ್ಕೆ ಎಲ್ಲ ರೀತಿಯೂ ಎಲ್ಲರಿಗೂ ಅವರು ಪ್ರೀತಿಯನ್ನು ಹಂಚಬೇಕು, ದುಃಖವನ್ನು ಕೊಡಬಾರ್ದು. ಆದರೆ ಇವತ್ತು ಅವರು ಯಾವ ಉದ್ದೇಶದಿಂದ ಕನ್ನಡಿಗರಿಗೆ ಈ ರೀತಿ ದುಃಖವನ್ನು ಮಾಡ್ತಾ ಇದ್ದಾರೆ ಗೊತ್ತಿಲ್ಲ. ನಮ್ಮ ಹೋರಾಟ ಕಮಲ್ ಹಾಸನನ ವಿರುದ್ಧವೇ ವಿನ ಯಾವ ತಮಿಳಿನಲ್ಲ, ತಮಿಳು ಭಾಷೆಗಲ್ಲ. ಕಮಲ್ ಹಾಸನ್ ಅವರ ಹೇಳಿಕೆಗೆ ಕಮಲ್ ಹಾಸನ್ ಅವರ ವಿರುದ್ಧ ನಮ್ಮ ಕರ್ನಾಟಕ ವಿದ್ಯಾವರ್ಧಕ ಸಂಘ ಹೋರಾಟವನ್ನು ಮಾಡ್ತಾ ಇದೆ. ಮತ್ತು ಮುಂದೆ ಅವರು ಕ್ಷಮಾಪಣೆಯನ್ನು ಅವರು ಕೇಳ್ಕೊಳ್ಳಿಲ್ಲ ಅಂತಂದ್ರೆ ನಮ್ಮ ವಿದ್ಯಾವರ್ಧಕ ಸಂಘದ ಉಗ್ರ ಹೋರಾಟಕ್ಕೆ ಅವರು ಎದುರಿಸಬೇಕಾಗ್ತದೆ. ಕರ್ನಾಟಕ ವಿದ್ಯಾವರ್ಧಕ ಸಂಘ ಯಾವುದೇ ವಿಷಯವನ್ನು ಒಮ್ಮೆ ಎತ್ಕೊಂಡ್ರೆ ಮುಗಿದು ಹೊತ್ತು, ಅದು ಅಂತ್ಯ ಆಗುವವರೆಗೂ ವಿದ್ಯಾವರ್ಧಕ ಸಂಘ ಬಿಡಂಗಿಲ್ಲ. ಇನ್ನು ಸರ್ಕಾರವು ಸಹ ಕಮಲ್ ಹಾಸನ ವಿರುದ್ಧ ಕ್ರಮವನ್ನು ತೆಗೆದುಕೊಳ್ಬೇಕು. ಮುಂದೆ ಅವ್ರಿಗೆ ನಾವು ಏನು ಗುರು ಕೊಟ್ಟೇವಿ, ಆ ಗುರುವಿನೊಳಗೆ ಅವರು ಕ್ಷಮಾಪಣೆ ಕೇಳಿಲ್ಲ ಅಂತಂದ್ರೆ ಮುಂದೆ ಮತ್ತೆ ನಾವು ನಮ್ಮ ಚಳವಳಿಯನ್ನು ರಾಜ್ಯವ್ಯಾಪ್ತಿಯಾಗಿ ನಾವು ಹರಡಿಸ್ತೀವಿ. ಯಾಕಂದ್ರೆ ಕನ್ನಡ ಭಾಷೆಗೆ ನೆಲಕ್ಕೆ ಜಲಕ್ಕೆ ಕುತ್ತು ಬಂದ್ರೆ, ಅಪಮಾನ ಆದ್ರೆ ವಿದ್ಯಾವರ್ಧಕ ಸಂಘ ಎಂದು ಸುಮ್ಮನೆ ಕುಂಡ್ರಂಗಿಲ್ಲ. ಕನ್ನಡ ಭಾಷೆ, ನೆಲ, ಜಲ ರಕ್ಷಣೆಗಾಗಿ ಹುಟ್ಟಿದಂಥ ಈ ಸಂಸ್ಥೆ ಮುಂದೆ ನಾವು ಕೊಟ್ಟಂಥ ಗಡುವಿನೊಳಗೆ ಕಮಲ್ ಹಾಸನ್ ಅವರು ಕ್ಷಮಾಪಣೆ ಕೇಳದೆ ಹೋದ್ರೆ ಮತ್ತು ನಾವು ರಾಜ್ಯವ್ಯಾಪ್ತಿ ಹೋರಾಟವನ್ನು ನಾವು ಮಾಡ್ತೇವೆ. ಮುಂದೆ ಇದು ದೇಶವ್ಯಾಪ್ತಿ ಕನ್ನಡಿಗರ ಹೋರಾಟವನ್ನು ಕಮಲ್ ಹಾಸನ್ ಎದುರಿಸಬೇಕಾಗ್ತದೆ ಅಂತ ತಮ್ಮ ಮುಖಾಂತರ ಅವ್ರಿಗೆ ಹೇಳಲು ಇಚ್ಛೆ ಪಡ್ತೇನೆ.